ಏನೋ ಮಂಗಳೂರಿನಲ್ಲಿ ಆದಂಥ ಕುಕ್ಕರ್ ಬಾಂಬ್ ಬ್ಲಾಸ್ಟ್ಗೂ ಈ ಒಂದು ಬ್ಲಾಸ್ಟ್ ರಾಮೇಶ್ವರಂ ಕೆಫೆಯಲ್ಲಿ ಆದಂಥ ಬ್ಲಾಸ್ಟ್ಗೆ ಲಿಂಕ್ ಇದೆಯಾ ಅನ್ನೋ ಪ್ರಶ್ನೆ ನಿನ್ನೆಯಿಂದ ಶುರುವಾಗಿರುವಂಥದ್ದು. ಅಂದ್ರೆ ಆ ಸಾಮ್ಯತೆ ಇದೆ ಅನ್ನೋದು. ಡಿ ಕೆ ಶಿವಕುಮಾರ್ ಈ ಬಗ್ಗೆ ಮಾತನಾಡಿದ್ದಾರೆ ಡಿ ಸಿ ಎಂ. ಬನ್ನಿ ನೋಡೋಣ.
ಏನು ನಮ್ಮ ಮಂಗಳೂರಿಗೂ ಇದಕ್ಕೂ ಇದಕ್ಕೂ ಲಿಂಕ್ ಕಾಣ್ತಾ ಇದೆ. ನಮ್ಮ ಪೊಲೀಸ್ ಆಫೀಸರ್ಸ್ ಹೇಳೋ ಪ್ರಕಾರ ಅಲ್ಲಿ ಒಳಗಡೆ ಇದ್ದಂಥ ಆ ಮೆಟೀರಿಯಲ್ ಇತ್ತಲ್ಲ, ಅದಕ್ಕೂ ಒಂದೇ ಥರ ಲಿಂಕ್ ಕಾಣ್ತಾ ಇದೆ. ಟೈಮರು ಗೀಮರು ಎಲ್ಲ ಕೂಡ ಲಿಂಕ್ ಕಾಣ್ತಾ ಇದೆ. ಮಂಗಳೂರಲ್ಲಿ ಇದ್ದಂಥ police officers, Shivamogga police officers ಕೂಡ ಇಲ್ಲಿ ಬಂದಿದ್ದಾರೆ, ಅವರು ಕೂಡ ಬಂದಿದ್ದಾರೆ, ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಗಾಬರಿ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ. It was not a very ಗೌ ಇದು ಐ ಇದು ಅಲ್ಲ, ಲೋ ಲೋ ಇನ್ಸೆಂಟಿ ಲೋ ಇಂಟೆನ್ಸಿಟಿ ಅದು ಇದು ತಯಾರು ಮಾಡಿದ್ರು, ಲೋಕಲ್ ಆಗಿ ತಯಾರು ಮಾಡಿದ್ದಾರೆ. ಸೊ ಅದಕ್ಕೆ ಒಂದು ಎಂಟತ್ತು ಅಡಿಲಿ ಎಫೆಕ್ಟ್ ಆಗಿದೆ. ದೊಡ್ಡ ಸೌಂಡ್ ಮಾತ್ರ ಭಾಳ ಜೋರಾಗಿ ಬಂದಿದೆ. ಸೊ I think ನನ್ನ ಪ್ರಕಾರ ಎಲ್ಲ ಆ್ಯಂಗಲಲ್ಲೂ ಆ ಕಲ್ಪ್ರಿಟ್ದು ಮಖ ಕ್ಲೀನಾಗೆ ಕಾಣ್ತಾ ಇದೆ. ಅವ್ನು ಟೋಪಿ ಹಾಕೊಂಡಿರಲಿ, ಕನ್ನಡಕ ಹಾಕೊಂಡಿರಲಿ, it is been on three four angles it is been seen. Camera
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಎಲ್ಲ ಕಡೆನೂ ಸಿಕ್ಕಿದೆ, ನಡ್ಕೊಂಡು ಹೋಗ್ತಾ ಇರೋದು ಗೊತ್ತಾಗಿದೆ ಎಲ್ಲ. It is there. I don't want to go to the detail.
Bengaluru ಪೊಲೀಸರಿಗೆ ತಲೆನೋವಾದಂತಹ ಕೆಫೆ ಬಾಂಬರ್ ಎರಡು ದಿನ ಕಳೀತಾ ಬಂದರೂ ಕೂಡ ಆರೋಪಿಯ ಸುಳಿವೇ ಸಿಕ್ಕಿಲ್ಲ. ನೇನು ಮಧ್ಯಾಹ್ನ ಒಂದು ಗಂಟೆ ಆದರೆ ಆಲ್ಮೋಸ್ಟ್ ನಲವತ್ತೆಂಟು ಗಂಟೆ ಆಗುತ್ತೆ. ಕೆಫೆಗೆ ಒಂದು ಕಿಲೋಮೀಟರ್ ನಡೆದುಕೊಂಡು ಬಂದಂಥ ದೃಶ್ಯ ಲಭ್ಯ ಆಗಿದೆ. ಕೆಫೆಯಿಂದ ಹೋಗುವಾಗ ನೂರು ಮೀಟರ್ನ ದೃಶ್ಯ ಮಾತ್ರ ಸೆರೆಯಾಗಿದೆ, ಅಷ್ಟು ಮಾತ್ರ ಕ್ಯಾಪ್ಚರ್ ಆಗಿರೋದು. ಗ್ರಾಫೈಟ್ ಇಂಡಿಯಾ ಕಡೆಯಿಂದ ಬರುವಂಥ ದೃಶ್ಯ ಲಭ್ಯ ಆಗಿದೆ. ಅದಕ್ಕಿಂತ ಹಿಂದೆ ಹೇಗೆ ಬಂದ, ಯಾವ ವಾಹನದಲ್ಲಿ ಬಂದ, ಯಾರು ಡ್ರಾಪ್ ಮಾಡಿದ್ರು ಅನ್ನೋದರ ಸುಳಿವು ಸಿಕ್ಕಿಲ್ಲ. ಕೆಫೆಯಿಂದ ಮರಳಿ ಬೇರೆ ಮಾರ್ಗವಾಗಿ ಹೋಗಿರುವಂಥ ಶಂಕಿತ ಮೇ ಬಿ ಆತ ಒಂದಷ್ಟು ಸ್ಟಡಿ ಮಾಡಿದ್ದಾನೆ, ಎಲ್ಲೆಲ್ಲಿ C C T V camera ಇದೆ, ಎಲ್ಲೆಲ್ಲಿ ತಪ್ಪಿಸ್ಕೊಂಡು ಹೋಗ್ಬೋದು ಅನ್ನೋ ಚಾನ್ಸಸ್ ಇದೆ. ಆ ಏರಿಯಾದಲ್ಲಿ ಒಂದಷ್ಟು ಓಡಾಡಿ ಶಂಕಿತ ಬಾಂಬರ್ ಪತ್ತೆಗೆ ಬೆಂಗಳೂರು ಪೊಲೀಸರು ಈಗ ಹರಸಾಹಸ ಪಡ್ತಿದ್ದಾರೆ. ಇದುವರೆಗೂ ಕೂಡ ಶಂಕಿತನ ಗುರುತು ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಶಂಕಿತ ಸಂಚಾರ ಮಾಡಿದಂಥ ಬಿ ಎಂ ಟಿ ಸಿ ಬಸ್ಗಳಲ್ಲೂ ಕೂಡ ಪರಿಶೀಲನೆ ಆಗ್ತಾ ಇದೆ. ಬಸ್ಗಳಲ್ಲಿ ಸಿಸಿಟಿವಿ ಮತ್ತು ಬಸ್ ಕಂಡಕ್ಟರ್ ಬಳಿಯೂ ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ. ಆತ ಬ್ಯಾಗನ್ನ ಇಟ್ಟು ಅಲ್ಲಿಂದ ಹೋದ ನಂತರ ಯಾವ ಕಡೆ ಹೋದ ಅನ್ನೋದು, ಯಾಕಂದ್ರೆ ಅಲ್ಲಿಂದ ಮತ್ತೆ ಬಸ್ಸಲ್ಲಿ ಹೋದ್ನ, ಬರಬೇಕಾದ್ರೆ ಈ ಕಾಡುಗೋಡಿ ಕಡೆಯಿಂದ ಆ ಬಸ್ಸಲ್ಲಿ ಬಂದಿರುವಂಥದ್ದು ಗೊತ್ತಾಗಿದೆ. C M R I T ಕಾಲೇಜ್ವರೆಗೆ ಬಸ್ಸಲ್ಲಿ ಬಂದು ನಂತರ ಆತ ಒಂದು ಮುನ್ನೂರು ಮೀಟರ್ ಬೈ ವಾಕ್ ಹೋಗಿರೋದು ರಾಮೇಶ್ವರಂ ಕೆಫೆಗೆ. ಆದರೆ ಅಲ್ಲಿಂದ ಎಕ್ಸಿಟ್ ಆದಮೇಲೆ ಆತ ಹೇಗೆ ಹೋದ, ಮತ್ತೇನಾದರೂ ಬಸ್ ಹತ್ತಿದಾನ ಅಥವಾ ಯಾರಾದರೂ ಆತನನ್ನು ಪಿಕಪ್ ಮಾಡೋಕೆ ಬಂದ್ರ, ಏನಿದು ಅನ್ನೋದು ಈಗ ಮುಂದೆ ಪೊಲೀಸರು ಕೂಡ ಪ್ರತಿಯೊಂದು ಫುಟೇಜ್ಗಳನ್ನು ಕೂಡ ಕಲೆಕ್ಟ್ ಮಾಡ್ತಿದ್ದಾರೆ. ಸುತ್ತಮುತ್ತ ಆ ಟೈಮ್ನಲ್ಲಿ ಓಡಾಡಿರುವಂಥ ಬಸ್ಗಳು, ಆ ಬಸ್ನ ರೂಟ್ ನಂಬರ್, ಅಲ್ಲಿನ ನಿರ್ವಾಹಕರು, ಸಿ ಸಿ ಟಿ ವಿ ಫುಟೇಜ್ಗಳು, ಜೊತೆಗೆ ಬಸ್ನಲ್ಲೇ ಆತ ಹೋಗಿದ್ರೆ ಮೇ ಬಿ ಆ ಒಂದು ಫೈಂಡ್ ಔಟ್ ಮಾಡುವಂಥದ್ದು ಸ್ವಲ್ಪ ಸುಲಭ ಆಗ್ಬೋದೇನೋ. ಆದರೆ ಬೇರೇನಾದರೂ ವಾಹನದಲ್ಲಿ ಹೋಗಿರ್ಬೋದಾ? ಸೊ ಅಲ್ಲಿನ C C T V footage, ಆತ ಎಲ್ಲಿ ವಾಹನವನ್ನು ಹತ್ತಿದ್ದಾನೆ ಅದು. ಸೊ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದಷ್ಟು ಅಪ್ಡೇಟ್ಸ್. ಈಗ ಆರೋಪಿ ಪತ್ತೆಯಾಗದೇ ಇದ್ರೆ ರೇಖಾಚಿತ್ರವನ್ನ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಶಂಕಿತ ಉಗ್ರನ ರೇಖಾಚಿತ್ರವನ್ನ ರಿಲೀಸ್ ಮಾಡುವಂತ ಸಾಧ್ಯತೆ. ಎರಡು ದಿನ ಕಳೆದರೂ ಕೂಡ ಇನ್ನೂ ಆತ ಯಾರು, ಏನು, ಎಲ್ಲಿ, ಇದೆಲ್ಲವೂ ಕೂಡ ಪ್ರಶ್ನೆಗಳಿವೆ.
ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿಜಕ್ಕೂ ಕೂಡ ಆ ಶಂಕಿತ ವ್ಯಕ್ತಿ ಯಾರು ಅಂತ ಹೇಳಿ ಅಂತ ತನಿಖೆ ಮುಂದುವರೆದಿದೆ.
ಅದರ ಬಗ್ಗೆ ಇದುವರೆಗೂ ಕೂಡ ಯಾವುದೇ ಸ್ಪಷ್ಟವಾದಂತಹ ಒಂದು ವಿಜುವಲ್ಸ್ ಸಿಸಿಟಿವಿ ಪೊಲೀಸರಿಗೆ ಸಿಕ್ಕಿಲ್ಲ. ಜೊತೆಗೆ ವೈಟ್ ಫೀಲ್ಡ್ ನ ಪೊಲೀಸರು ಇಪ್ಪತ್ತು ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡಿದ್ದಾರೆ.
ಅಂದ್ರೆ ಸಹಜವಾಗಿ ಓರ್ವ ಸಿ ಸಿ ಟಿವಿಯಲ್ಲಿ ಕಂಡು ಬಂದಂತಹ ಸಂದರ್ಭದಲ್ಲಿ ಆತನನ್ನ ಹುಡುಕುವಂತಹ ಸಂದರ್ಭದಲ್ಲಿ ಆತ ಪತ್ತೆ ಆಗ್ಬೋದು.
ಅವ್ರಿಗೂ ಕೂಡ ಆತನ ಕುರುಹುಗಳು ಪತ್ತೆಯಾಗಿಲ್ಲ. ಅವ್ರು ಹೇಳುವಂತದ್ದು ಏನು ಅಂತಂದ್ರೆ I P P L ಮುಖಾಂತರ ಮುಖಾಂತರವಾಗಿ ಆತ ವೈಟ್ ಫೀಲ್ಡ್ ನ ಕಡೆಗೆ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು, ಆತ ವೈಟ್ ಫೀಲ್ಡ್ ಗೆ ಹೋಗಿರುವಂತಹದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಯಾವುದೇ ಫುಟೇಜ್ಗಳು ಕೂಡ ಕ್ಯಾಪ್ಚರ್ ಆಗಿಲ್ಲ.
ಆದ್ರೆ ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ಶಂಕಿತ ವ್ಯಕ್ತಿ ಈ ರೀತಿಯಾಗಿ ಬಂದು ಇಲ್ಲಿ ಒಂದು ವಸ್ತುವನ್ನ ಇಟ್ಟು ಒಂದು ಸ್ಫೋಟ ಮಾಡಿದ್ದಾನೆ ಅನ್ನುವಂತಹ ನಿಟ್ಟಲ್ಲಿ ಒಂದು ಅನುಮಾನ ಬಂದಂತಹ ಸಂದರ್ಭದಲ್ಲಿ ಆತನ ಹುಡುಕಾಟ ನಡೆದ್ರೆ ಇಲ್ಲಿವರೆಗೂ ಕೂಡ ಕ್ಲೂಲೆಸ್ ಆಗಿದೆ.
ಸದ್ಯಕ್ಕೆ ಪೊಲೀಸ್ ಹೇಳ್ತಿರುವಂತದ್ದು ಆತ ಬಹುತೇಕ ಒಂದು ಹದಿನೈದು ಇಪ್ಪತ್ತು ದಿನದಿಂದ ರೆಕ್ಕಿ ಮಾಡ್ಕೊಂಡು ಬಂದು ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿ ಸಲೀಸಾಗಿ ಎಸ್ಕೇಪ್ ಆಗಿದ್ದಾನೆ.
ಹಾಗಾದ್ರೆ ನಿಜಕ್ಕೂ ಅವನೇನೇನೆ ಈ ರೀತಿಯಾಗಿ ಒಂದು ಉಗ್ರ ಸಂಚನ ಮಾಡಿದ್ನ ಅನ್ನುವಂಥ ನಿಟ್ಟಲ್ಲಿ ಈಗ ಅನುಮಾನ ಮೂಡಿರುವಂತದ್ದು.
ಮತ್ತು ಯಾವ ಮಾರ್ಗದ ಮುಖಾಂತರವಾಗಿ ಹೋದ ಸಿಸಿ ಕ್ಯಾಮೆರಾಗಳಲ್ಲಿ ಆಗಲ್ಲ ಅನ್ನುವಂಥದ್ದು ತಿಳ್ಕೊಂಡೆ ಆತ ಎಸ್ಕೇಪ್ ಆಗಿದ್ದಾನೆ.
ಹಾಗಾಗಿ ಆತ ಬಂದಂತಹ ಮಾರ್ಗ, ಆತ ಹೋದಂತಹ ಮಾರ್ಗವನ್ನ ಈಗಾಗ್ಲೇ ಕಲೆ ಹಾಕುವಂತ ಮುಂದಾದಂತಹ ಪೊಲೀಸರಿಗೆ ನಿಜಕ್ಕೂ ಕೂಡ ಪ್ರಶ್ನೆಯಾಗಿ ಉಳಿದಿರುವಂತದ್ದು ಏನು ಅಂದ್ರೆ, ಆತ ಹೋಟೆಲ್ನ ಸುತ್ತಮುತ್ತಲ ಒಂದು ಕಿಲೋಮೀಟರ್ ಅಂತರವನ್ನ ಹೊರತುಪಡಿಸಿದ್ರೆ ಆದ್ರೆ ಬೇರೆ ಎಲ್ಲೂ ಕೂಡ ಆತ ಪತ್ತೆ ಆಗಿಲ್ಲ.
ಇದರಿಂದ ಎಲ್ಲ ಒಂದು ರೀತಿ ಗೊಂದಲ ಮತ್ತು ಕಷ್ಟ ಆಗ್ತಿದೆ ಆತನಿಗೆ ಅನ್ನುವಂಥದ್ದು ಪೊಲೀಸರು ಹೇಳ್ತಾ ಇರುವಂತದ್ದು.
ಜೊತೆಗೆ ಆತ ಬಸ್ನಿಂದ ಬರ್ತಾನೆ, ಮುನ್ನೂರು ಮೀಟರ್ ವರೆಗೂ ನಡ್ಕೊಂಡ್ ಬಂದು ಹೋಟೆಲ್ನಲ್ಲಿ ಒಂದು ಬಾಂಬನ್ನ ಇಡ್ತಾನೆ. ನಂತರವಾಗಿ ಆತ ಇಲ್ಲಿಂದ ನೂರು ಮೀಟರ್ಗಳ ಕಾಲ ನಡೀತಾನೆ ದೂರ, ಅಲ್ಲಿಂದ ಒಂದು ಮತ್ತೊಂದು ಬಸ್ನ ಪಿಕ್ ಮಾಡಿ ಮಾರತಳ್ಳಿ ಕಡೆಗೆ ತೆರಳ್ತಾನೆ. ಆದ್ರೆ ಇಲ್ಲಿಂದ ಹೋದಂತ ಬಳಿಕವಾಗಿ ಆತ ಎಲ್ಲಿಗೆ ಹೋದ ಅಂದ್ರೆ ಬಸ್ನ ಹತ್ತಿದಂತ ಬಳಿಕವಾಗಿ ನಂತರದಲ್ಲಿ ಇಳಿದು ಯಾವ ವಾಹನ ವಾಹನವನ್ನ ತೆಗೆದುಕೊಂಡು ಹೋದ ಅಥವಾ ಯಾರು ಆತನನ್ನ ಪಿಕ್ ಮಾಡಿದ್ರ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಅನುಮಾನಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಆದ್ರೆ ಈವರೆಗೂ ಕೂಡ ಆತ ಎಲ್ಲಿಗೆ ಹೋದ ಅನ್ನುವಂತ ಒಂದು ವಿಚಾರ ಇಲ್ಲ. ಜೊತೆಗೆ ಆತ ಬರುವಂತದ್ದು ಕೇವಲ ಆತ ಬಸ್ನಿಂದ ಬಂದು ಇಲ್ಲಿ ಈ ತರ ಒಂದು ಬಾಂಬನ್ನ ಇಟ್ಟಿದ್ದ ಅನ್ನುವಂತ ವಿಚಾರನ ಹೊರತುಪಡಿಸಿದ್ರೆ ಆತ ಎಲ್ಲಿಂದ ಬಂದಿದ್ದ ಅನ್ನುವಂತ ವಿಚಾರಕ್ಕೂ ಕೂಡ ಉತ್ತರ ಇಲ್ಲ. ಹೀಗಾಗಿ ಪೊಲೀಸರಿಗೆ ಇದು ಸಾಕಷ್ಟು ಸವಾಲಾಗಿದೆ. ಹಲವು ಸಿ ಸಿ ಟಿವಿಗಳನ್ನ ವಶಕ್ಕೆ ಪಡೆದುಕೊಂಡು ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ಕೇವಲ ಈ ಹೋಟೆಲ್ನ ಒಂದು ಕಿಲೋಮೀಟರ್ನ ಸರೌಂಡಿಂಗ್ ಅನ್ನ ಹೊರತುಪಡಿಸಿದ್ರೆ ಮತ್ತಿನ್ಯಾವ ಕಡೆಯೂ ಕೂಡ ಆತನ ಆ ಗುರುತು ಕೂಡ ಪತ್ತೆ ಆಗಿಲ್ಲ. ಮತ್ತೊಂದು ಕಡೆ ಈಗಾಗಲೇ ಈ ಪ್ರಕರಣವನ್ನ ಸಿ ಸಿ ಬಿಗೆ ಕೂಡ ಹಸ್ತಾಂತರ ಮಾಡಲಾಗಿರುವಂತದ್ದು. ಅಂದ್ರೆ ಸಿ ಸಿ ಬಿ ಈಗ ಮತ್ತೆ ಮರು ತನಿಖೆಯನ್ನ ಮಾಡುತ್ತೆ, ಮತ್ತೆ ಎಲ್ಲಾದ್ರೂ ಒಂದು ಕ್ಲೂಗಳನ್ನ ಮತ್ತೆ ಬಿಟ್ಟಿದ್ರೆ ಮತ್ತೆ ಅದನ್ನ ಆ ರಿಸರ್ಚ್ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಇನ್ನು ಈ ಪ್ರಕರಣವನ್ನ ನೋಡಿದ್ರೆ ಅಂದ್ರೆ ಕಳೆದ ಹತ್ತು ವರ್ಷದಲ್ಲಿ ನಡೆದಿರುವಂತಹ ಒಂದು ಬೆಂಗಳೂರಿನಲ್ಲಿ ಅಂದ್ರೆ ನಮ್ಮ ರಾಜ್ಯದಲ್ಲಿ ನಡೆದಿರುವಂತಹ ಒಂದು ಸ್ಫೋಟ ಪ್ರಕರಣಗಳನ್ನ ನೋಡೋದಾದ್ರೆ ಕೂಡ ಸಾಕಷ್ಟು ಒಂದು ಸಾಮ್ಯತೆಗಳನ್ನ ಇಲ್ಲಿ ಹುಡುಕುವಂತಹ ನಿಟ್ಟಿನಲ್ಲಿ ಕೂಡ ಪೊಲೀಸರು ಮುಂದಾಗಿರುವಂತದ್ದು. ಅದೇ ನಿಟ್ಟಿನಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಂತಹ ಚರ್ಚ್ ಸ್ಟ್ರೀಟ್ ಬಾಂಬ್ ಬ್ಲಾಸ್ಟ್ ಆಗಿರ್ಬೋದು, ಜೊತೆಗೆ ಮಂಗಳೂರಿನ ಕುಕ್ಕರ್ ಬ್ಲಾಸ್ಟ್ ಆಗಿರ್ಬೋದು, ಜೊತೆಗೆ ಈಗ ಆ ರಾಮೇಶ್ವರಂ ಕೆಫೆಯಲ್ಲಿ ಆಗಿರುವಂತಹ ಬಾಂಬ್ ಬ್ಲಾಸ್ಟ್ ಆಗಿರ್ಬೋದು, ಇದರಲ್ಲಿ ಕೇವಲ ಒಬ್ಬನೇ ವ್ಯಕ್ತಿ ಕಂಪ್ಲೀಟ್ ಆಗಿ ಇಲ್ಲಿ ಮಾನಿಟರಿಂಗ್ ಮಾಡ್ಕೊಂಡಿರುವಂತಹ ವಿಚಾರಗಳು ಕೂಡ ಕಂಡು ಬರುವಂತದ್ದು. ಯಾಕಂದ್ರೆ ಚರ್ಚ್ ಸ್ಟ್ರೀಟ್ ಬ್ಲಾಸ್ಟ್ ಅಲ್ಲೂ ಕೂಡ ಓರ್ವ ವ್ಯಕ್ತಿಯೇ ಬಂದು ಅಲ್ಲಿ ಬಾಂಬನ್ನ ಇಟ್ಟು ಹೋಗುವಂತದ್ದು. ಮತ್ತೊಂದು ಕಡೆ ಮಂಗಳೂರಿನಲ್ಲಿ ಕೂಡ ಆಟೋದಲ್ಲಿ ಶಾರಿಕ್ ಏನು ಕುಕ್ಕರ್ ಅನ್ನ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗುವಂತದ್ದು. ಮತ್ತೊಂದು ಕಡೆ ಈಗ ಇಲ್ಲಿ ಕೆಫೆಯಲ್ಲಿ ಕೂಡ ಓರ್ವ ವ್ಯಕ್ತಿಯೇ ಬಂದು ಈ ರೀತಿಯಾಗಿ ಬಾಂಬನ್ನ ಇಟ್ಟು ಹೋಗುವಂತದ್ದು. ಎಲ್ಲೋ ಒಂದು ಕಡೆ ಎಲ್ಲವೂ ಕೂಡ ಇಲ್ಲಿ ಸಾಮ್ಯತೆಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಆದ್ರೆ ಈಗಾಗ್ಲೇ ಈ ಹಿಂದೆ ನಡೆದಂತಹ ಎರಡು ಪ್ರಕರಣಗಳಲ್ಲಿ ಐಸಿಸ್ ನ ಕೃತ್ಯ ಅನ್ನುವಂತ ವಿಚಾರ ಕೂಡ ಈಗ ಪತ್ತೆ ಆಗಿರುವಂತದ್ದು. ಆದ್ರೆ ಈಗ ರಾಮೇಶ್ವರಂ ನಲ್ಲಿ ಪತ್ತೆಯಾಗಿರುವಂತಹ ಒಂದು ಕೃತ್ಯ ಏನಿದೆ ಇದು ಸಾಕಷ್ಟು ಒಂದು ಅನುಮಾನಗಳು ಕೂಡ ಮೂಡುವಂತದ್ದು. ಯಾಕಂದ್ರೆ ಇನ್ನೂ ಕೂಡ ಈ ಆ ಬಾಂಬ್ ಸ್ಫೋಟದ ಹೊಣೆ ಇನ್ನೂ ಯಾರು ಕೂಡ ಹೊತ್ತಿಲ್ಲ. ಸೊ ಹಾಗಾಗಿ ಇದ ಯಾರ ಕೃತ್ಯ ಅನ್ನುವಂತ ನಿಟ್ಟಲ್ಲಿ ಕೂಡ ಸಾಕಷ್ಟು ಒಂದು ತನಿಖೆ ಆಗ್ತಾ ಇದೆ. ಮತ್ತೊಂದು ಕಡೆ ಈಗ ಆರೋಪಿಯ ಗುರುತು ಪತ್ತೆಯೇ ಬ ಸಾಕಷ್ಟು ಒಂದು ಸವಾಲಾಗಿದೆ.
ಓಕೆ
ಯಾಕಂದ್ರೆ ಆತ ಮಾಸ್ಕ್ ಹಾಕಿದ್ದಾನೆ, ಕ್ಯಾಪ್ ಹಾಕಿದ್ದಾನೆ, ಇನ್ಕ್ಲೂಡಿಂಗ್ ಆತನ ಹ್ಯಾಂಡ್ಸ್ ಕೂಡ ಕವರ್ ಮಾಡ್ಕೊಂಡಿದ್ದಾನೆ. ಸೊ ಹಾಗಾಗಿ ಆತನ ಗುರುತು ಪತ್ತೆ ಆಗೋದಕ್ಕೆ ಸಾಕಷ್ಟು ಒಂದು ಸವಾಲಾಗಿದೆ. ಆ ಹೋಟೆಲ್ನಲ್ಲಿ ಕೆಲವೊಬ್ರು ಸಿಬ್ಬಂದಿಗಳು ಆತನನ್ನ ನೋಡಿದಂತಹ ರೀತಿಯಲ್ಲಿ ಅವರು ತಿಳಿಸುವಂತಹ ಒಂದು ಮಾದರಿಯಲ್ಲಿ ಆತನ ಆ ಚಹರೆಯ ಒಂದು ರೇಖಾ ಚಿತ್ರವನ್ನ ಮಾಡ್ಲಿಕ್ಕೂ ಕೂಡ ಈಗ ಪೊಲೀಸರು ಮುಂದಾಗ್ತಾ ಇರುವಂತದ್ದು.
ಓಕೆ ಧನ್ಯವಾದ ಜಗದೀಶ್. ಇನ್ನು ಬಿ ಎಂ ಟಿ ಸಿಯಲ್ಲಿ ಸಿ ಸಿ ಟಿವಿ ದೃಶ್ಯವನ್ನ ನಾವು ಕೊಟ್ಟಿದ್ದೇವೆ. ಅಂದ್ರೆ ಬಿ ಎಂ ಟಿ ಸಿಗಳು ಯಾವ್ಯಾವ್ದು ಓಡಾಡಿದ ಆ ಏರಿಯಾದಲ್ಲಿ, ಸೊ ಅದರ ಸಿ ಸಿ ಟಿವಿ ಫುಟೇಜ್ಗಳನ್ನ ನಾವು ಕೊಟ್ಟಿದ್ದೇವೆ. ಶಂಕಿತ ಉಗ್ರನ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿ ಎಂ ಟಿ ಸಿ ಬಸ್ಗಳಲ್ಲಿ ಎಚ್ಚರ ವಹಿಸುವಂತ ಕೆಲಸವನ್ನ ಮಾಡ್ತೀವಿ, ಪ್ರತಿಯೊಬ್ಬರ ಲಗೇಜ್ ಬ್ಯಾಗ್ ಬಗ್ಗೆಯೂ ಕೂಡ ಪರಿಶೀಲನೆ ನಡೆಯುತ್ತೆ. ಇದು ಬೆಂಗಳೂರಿನಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್.
ಹತ್ತು ವರ್ಷಗಳ ಬಳಿಕ ಈ ರೀತಿಯಾದಂಥ ಘಟನೆ ನಡೆದಿದೆ ಸರ್. ಬಿ ಎಂ ಟಿ ಸಿಯಲ್ಲಿ ಸಾಕಷ್ಟು ಜನರು ಓಡಾಟ ಮಾಡ್ತಾರೆ. ಈ ಇಂಥ ಶಂಕಿತ ವ್ಯಕ್ತಿ
ಬಿ ಎಂ ಟಿ ಸಿಗೂ ಇದಕ್ಕೇನು ಸಂಬಂಧ? ಬಿ ಎಂ ಟಿ ಸಿಲಿ ನಲ್ವತ್ತು ಲಕ್ಷ ಜನ ಓಡಾಡ್ತಾರೆ. ಘಟನೆ ಆಗಿದ್ದು ಹೋಟ್ಲಲ್ಲಿ.
ಶಂಕಿತ ವ್ಯಕ್ತಿಗಳು ಓಡಾಡ್ತಿರ್ತಾರೆ ಸರ್.
ಸರ್ ಅಲ್ಲ ಸರ್,
ಅಂಥ ಸಂದರ್ಭದಲ್ಲಿ ಬಸ್ಸಲ್ಲಿ ಏನಾದರೂ ಸ್ಫೋಟ ಆಗಿದ್ರೆ ಈ ಇನ್ನು
ಅದಕ್ಕೆಲ್ಲ ಆಯ್ತು, ಇನ್ಮೇಲೆ ಎಚ್ಚರ ವಹಿಸೋಕೆ ಹೇಳ್ತೀನಿ.
ಯಾವ ರೀತಿ ಇದು ಮಾಡ್ತೀರಿ ಸರ್?
ಎಚ್ಚರ ವಹಿಸೋದ್ರೆ ಏನಾದರೂ ತಗೊಂಡು ಬರ್ತಾರಲ್ಲ ಕೈಯಲ್ಲಿ, ಆ ಥರ ತಗೊಂಬಂದಾಗ ನೋಡಿ ಎಚ್ಚರ ವಹಿಸಿ ಅಂತ ನಾವು ಹೇಳಬೇಕಾಗತ್ತೆ.
ಅಂದರೆ ಸರ್, ಈಗ ಬಿ ಎಮ್ ಟಿ ಸಿ ಬಸ್ಗಳಲ್ಲೂ ಕೂಡ ವೋಲ್ವೋ ಬಸ್ಗಳು ಏರ್ಪೋರ್ಟ್ಗೆ ಹೆಚ್ಚಾಗಿ ಓಡಾಡೋದ್ರಿಂದ ಅದರಲ್ಲಿ ಏನಾದರೂ ಮೆಟಲ್ ಡಿಟೆಕ್ಟರ್ ಏನಾದರೂ
ಓಡಾಡ್ತಾರೆ.
ನಮ್ಮ ಎಮ್ ಡಿ ಅವರಿಗೆ ಹೇಳಿ ಇನ್ಮೇಲೆ ಈ ಥರದ ಲಗೇಜು ಅಂಥದ್ದು ಇಂಥದ್ದು ತೊಗೊಂಬಂದಂಥ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಿ ಅಂತ ಈಗಾಗಲೇ ಹೇಳಿದ್ದೀನಿ, ಇನ್ನೊಮ್ಮೆ ಹೇಳ್ತೀನಿ.
ಇಡೋದೇನಾದರೂ ಮಾಡ್ತೀರಾ ಹೇಗೆ ಸರ್? ಅಲ್ಲಿ ಏನಾದರೂ ಸೆಕ್ಯೂರಿಟಿ ಅಂದರೆ ಚೆಕ್ಕಿಂಗ್ ಮಾಡೋದಕ್ಕೆ ಅಂತ ಯಾರಾದರೂ
ಆಮೇಲೆ ಆ ಬಸ್ಸಲ್ಲಿ ಫುಟ್ಟಿಂಗ್ಸ್ ಕೊಟ್ಟಿದ್ದೀವಿ, ಅವರು ಅಲ್ವೋ ಆ ಬಸ್ಸಲ್ಲಿ ಬಂದರೋ ಇಲ್ವೋ ಅದು ಇನ್ನೂ ಗೊತ್ತಾಗಿಲ್ಲ.
ಹೌದು,
ಕೇಳಿದರೆ ಕೊಟ್ಟಿದ್ದೀವಿ ಅಷ್ಟೆ,
ಅಂದರೆ ಮೆಟಲ್ ಡಿಟೆಕ್ಟರ್ ಥರ ಏನಾದರೂ ಬಸ್ ನಿಲ್ದಾಣಗಳಲ್ಲಿ ಏನಾದರೂ ಇಡ್ತೀರಾ ಸರ್?
ಕೇಳಿದರೆ ಕೊಟ್ಟಿದ್ದೀವಿ. ಅವ್ರೇನು ಬಸ್ಸಲ್ಲೇ ಬಂದರು ಅಂತೇನೂ ಗೊತ್ತಿಲ್ಲ ನಮಗೆ. ಫುಟ್ಟಿಂಗ್ಸ್ ಕೇಳಿದರೆ ಕೊಟ್ಟಿದ್ದಾರೆ.
ಅಲ್ಲ ಸರ್, ಬಸ್ ನಿಲ್ದಾಣಗಳಿಗೆ ಎಂಟ್ರಿ ಆಗಬೇಕಾದ್ರೆ ಏನಾದರೂ ಮೆಟಲ್ ಡಿಟೆಕ್ಟರ್ನ ಏನಾದರೂ ಇಡುವಂತಹ ಪ್ಲಾನ್ ಏನಾದರೂ ಇದೆಯಾ ಸರ್ ಮುಂದಿನ ದಿನಗಳಲ್ಲಿ?
ಇದು ಆ ಬಸ್ಸಲ್ಲೇ ಬಂದಿದ್ದಾನೆ ಅಂತ ತೀರ್ಮಾನ ಆಗ್ಬಿಟ್ರೆ ಆಮೇಲೆ ನಾವು ಇನ್ನೂ ಏನಾದರೂ ಸ್ವಲ್ಪ ಸುಧಾರಣೆ ತರ್ಬೋದು.